ಯಾವ ಉಡುಪಿಗೆ ಎಷ್ಟು ಬಟ್ಟೆ ಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋ ನೋಡಿ, ನಿಮಗಾಗಿ ಒಳ್ಳೆ ಲೆಕ್ಕಾಚಾರ ನಾನಿವತ್ತು ಹೇಳ್ಕೊಡ್ತಿದ್ದೀನಿ, ಓಕೆನಾ? ಹಾಂ ನೋಡಿ, ನಾನಿದಿನ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಯಾರಿಗಾದರೂ ಆಗಲಿ ನಾವು ಬಟ್ಟೆಯನ್ನು ಎಷ್ಟು ಬೇಕು ಅಂತ ಅಂದಾಜು ಮಾಡೋದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಈಗ ನಾವು ವೀವರ್ಸು ನಮಗೆ ಹತ್ತು ವರ್ಷದ ಮಕ್ಕ ಮಗುಗೆ ಹತ್ತು ವರ್ಷದ ಮಗುಗೆ ಲಂಗ blouse ಬ್ಲೌಸ್ಗೆ ಎಷ್ಟು ಬಟ್ಟೆ ಬೇಕು ಅಂತ ಕೇಳಿದರು ಬೇಕು ಅಂತ ಕೇಳಿದರು. ಈ ಮಗುವಿನ ಅಳತೆಯನ್ನು ಅವರು ನಮಗೆ ಹೇಳಿಲ್ಲ. ಬರೀ ಹತ್ತು ವರ್ಷದ ಮಗುಗೆ ಲಂಗ blouse ಹೊಲಿಬೇಕು, ಎಷ್ಟು ಬಟ್ಟೆ ಬೇಕು ಅಂತ ಕೇಳಿದ್ದಾರೆ. ಇದನ್ನು ನಾವು ಯಾವ ರೀತಿ ಬಗೆಹರಿಸ್ಬೇಕು ಅಂತ ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಸಾಧಾರಣವಾಗಿ ಲಂಗಕ್ಕೆ ಹತ್ತು ವರ್ಷದ ಮಗುವಿನ ಲಂಗಕ್ಕೆ ಯಾವ್ಯಾವ ಅಳತೆಗಳಿರುತ್ತೆ ಅಂತ ನಾವು ಫಸ್ಟ್ ನೋಡೋಣ. ಇದು ಲಂಗ. ಲಂಗದಲ್ಲಿ ಎರಡು ಪಾರ್ಟ್ ಇರುತ್ತೆ, ಒಂದು ಬಾಡಿ ಮತ್ತು ಒಂದು ನೆರಿಗೆ, ಎರಡು ಪಾರ್ಟ್ ಇರುತ್ತೆ. ಅದರಲ್ಲಿ ಉದ್ದಗಳನ್ನ ನೋಡ ನೋಡೋಣ. ಫಸ್ಟು ಪೂರ್ಣ ಉದ್ದ, ಅದರಲ್ಲಿ ಯಾವ್ಯಾವ ಅಳತೆ ಇದೆ ಅಂತ ನಮಗೆ ಫಸ್ಟು ಕನ್ಫರ್ಮ್ ಆದರೆ ಯಾ ಆ ಅಳತೆಗಳನ್ನು ತೆಕ್ಕೋಬೋದು. ಇವಾಗ ನಮಗೆ ಪೂರ್ಣ ಉದ್ದ ಎಷ್ಟು, ಒಂದು ನಲವತ್ತು ಇಂಚು ಸಾಮಾನ್ಯವಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಭುಜದಿಂದ ಕಾಲಿನವರೆಗೆ ಪಾದದ ಪಾದ ಇರುತ್ತಲ್ಲ, ಆ ಪಾದದವರೆಗೆ ತೆಕ್ಕೊಂಡು ಇಟ್ಕೊಳ್ಳಿ. ನಾನು ಅಂದಾಜಿಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಾಡಿ ಉದ್ದ, ಇದು ಪೂರ್ಣ ಉದ್ದ ಇಷ್ಟಿದ್ದಾಗ ಬಾಡಿ ಉದ್ದ ಹತ್ತು ಇಂಚಿರುತ್ತೆ. ನೆಕ್ಸ್ಟ್ ನೆರಿಗೆ ಉದ್ದ, ಹತ್ತು ಇಂಚು ಹೋದರೆ ಮೂವತ್ತು ಇಂಚು. ಆಮೇಲೆ ಇದಕ್ಕೆಲ್ಲ ಪ್ಲಸ್ ಮಾಡಿಕೊಂಡು ರೆಡಿ ಪೂರ್ಣ ಉದ್ದ ನಲ್ವತ್ತು ಬರೋ ಹಾಗೆ ಮಾಡ್ಕೋಬೇಕು. ನಾನು ಇದುವರೆಗೂ ಕಲಿಸಿರೋದು ಪಾಠ ಪಾಠದ ಪ್ರಕಾರ ನೀವು ಹೋದರೆ ಬಾಡಿ ಉದ್ದಕ್ಕೆ ಪ್ಲಸ್ ಮಾಡ್ಕೋಬೇಕು, ನೆರಿಗೆಗೂ ಪ್ಲಸ್ ಮಾಡ್ಕೋಬೇಕು. ಹೊಲ್ದಾದ್ಮೇಲೆ ಪೂರ್ಣ ಉದ್ದ ಮತ್ತೆ ನಮಗೆ ನಲ್ವತ್ತು ಇಂಚ ಬರಬೇಕು, ಗೊತ್ತಾಯ್ತಾ? ನೆಕ್ಸ್ಟು ಭುಜ. ಭುಜ ನಮಗೆ ಇಲ್ಲಿ ಸಾಧಾರಣವಾಗಿ ಒಂದು ಐದು ಇಂಚಿಟ್ರೆ ಸಾಕು. ನೆಕ್ಸ್ಟ್ ಎದೆಯ ಸುತ್ತಳತೆ. ಲಂಗದಲ್ಲಿ ಇಷ್ಟುದ್ದ ಇಷ್ಟು ನಮಗೆ ಅಳತೆ ಸಿಗುತ್ತೆ. ಎದೆ ಸುತ್ತಳತೆ ಒಂದು ಅಂದಾಜಿಗೆ ಒಂದು ಮೂವತ್ತು ಇಂಚು ಇಡ್ರಿ. ನೆಕ್ಸ್ಟು ಸೊಂಟದ ಸುತ್ತಳತೆ, ಇದಕ್ಕಿಂತ ಒಂದು ಎರಡು ಇಂಚ್ ಕಡಿಮೆ ಇರುತ್ತೆ, ಆದ್ದರಿಂದ ಇಪ್ಪತ್ತೆಂಟು ಇಂಚು ಅಂತ ನಾವು ಕನ್ಸಿಡರ್ ಮಾಡೋಣ. ಇದು ಲಂಗಕ್ಕೆ. ಲಂಗ ಯಾವ ರೀತಿ ಬರುತ್ತೆ? ಇದು ಬಾಡಿ ಬರುತ್ತೆ, ಇದು ಬಾಟಮು, ಇಲ್ಲೆಲ್ಲ ನೆರಿಗೆ ಬರುತ್ತೆ. ಇದು ಬಾಡಿ, ಇಲ್ಲಿಗೊಂದು ಡಾಚ್ ಹಿಡ್ದಿರ್ತಾರೆ, ಇಲ್ಲಿಗೊಂದು ಡಾಚ್ ಹಿಡ್ದಿರ್ತಾರೆ. ಇದು ಲಂಗ, ಇದು ಬಾಡಿ, ಇದು ನೆರಿಗೆ. ಇದರಲ್ಲಿ ಪೂರ್ಣ ಉದ್ದ ಅಂದರೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ತಗೊಳ್ತೀವಲ್ಲ, ಇಲ್ಲಿವರೆಗೂ ಮಾತ್ರ ತಗೊಳ್ತೀವಲ್ಲ, ಅದು ಪೂರ್ಣ ಉದ್ದ. ಇದು ಬಾಟಮಿಗೆ ಮಡಿಸ್ಲಿಕ್ಕೆ, ಗೊತ್ತಾಯ್ತಾ? ಇದು ಪೂರ್ಣ ಉದ್ದ ನಲ್ವತ್ತು ಇಂಚು. ಇಲ್ಲಿ ಬಾಡಿ ಉದ್ದ ಸೆಕೆಂಡ್ ಬಂದಿದೆಯಲ್ಲ ಅದು ನೋಡಿ, ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು. ನೆರಿಗೆ ಉದ್ದ ಅಂದರೆ ಇಲ್ಲಿಂದ ಇಲ್ಲಿಗೆ ಮೂವತ್ತು ಇಂಚು. ಭುಜ ಅಂದರೆ ನೋಡಿ, ಇಲ್ಲಿಂದ ಈ ಕಡೆಯಿಂದ ಈ ಕಡೆಗೆ ಹತ್ತು ಬರುತ್ತೆ. ಟೋಟಲಿ ನಾವು ಅರ್ಧ ಭುಜ, ಇದು ಕನ್ಫ್ಯೂಸ್ ಆಗಿಬಿಡ್ರಿ. ಇದು ಅರ್ಧ ಭುಜ ಐದು ಇಂಚು, ಇಲ್ಲಿಂದ ಇಲ್ಲಿಗೆ ನಾವು ಇಷ್ಟು ಮಾತ್ರ ಹಾಕ್ತೀವಲ್ಲ, ಆದ್ದರಿಂದ ಎದೆಯ ಸುತ್ತಳತೆ ಮೂವತ್ತು ಇಂಚು, ಟೋಟಲಿ ಸುತ್ತಳತೆ ಸೇರಿ ಮೂವತ್ತು ಇಂಚಾಗುತ್ತೆ. ಆವಾಗ ನಾವು ಇಲ್ಲಿಂದ ಇಲ್ಲಿಗೆ ಏಳುವರೆ ಪ್ಲಸ್ ಎರಡು ಅಥವಾ ಒಂದು ಅಥವಾ ಒಂದೂವರೆ ಎಷ್ಟು ಇಟ್ಕೊಳ್ತೀರಾ ಪ್ಲಸ್ಸು ನೀವು, ಅಷ್ಟು ಏಳುವರೆಗೆ ಪ್ಲಸ್ ಇಟ್ಕೊಂಡು ಇದು ಎದೆಯ ಸುತ್ತಳತೆ ಆಗುತ್ತೆ. ಸೊಂಟದ ಸುತ್ತಳತೆ ಅಂದರೆ ಇಲ್ಲಿ ನಾವು ಕಡಿಮೆ ಮಾಡ್ತೀವಿ, ಡಾಚ್ ಹಿಡ್ದು ಮತ್ತು ಇಲ್ಲೊಂದು ಇಲ್ಲೊಂದು ಡಾಚ್ ಹಿಡ್ದು ಈ ಕಡೆ ಒಂದು ಕಾಲು ಇಂಚು ಕಡಿಮೆ ಮಾಡ್ತೀವಿ, ಕಾಲು ಇಂಚು ಅರ್ಧ ಇಂಚು, ಆದ್ದರಿಂದ ಇಪ್ಪತ್ತೆಂಟು ಇಂಚು ಟೋಟಲಿ ಎರಡು ಇಂಚು ಕಡಿಮೆ ಬರುತ್ತೆ ಅದು ಅದಕ್ಕಿಂತವ. ಇನ್ನು ಸೊಂಟ ನಾವು ಟೈಟ್ ಫಿಟ್ಟಿಂಗ್ ಹಾಕ್ಕೊಂತೀವಿ ಅಂದರೆ ಇನ್ನೂ ಬೇಕಾದರೆ ಕಡಿಮೆ ಮಾಡ್ಕೋಬೋದು, ಓಕೆನಾ? ಇಷ್ಟು ಅಳತೆ ಇದೆ ಇದು ಲಂಗಕ್ಕೆ.
ಹಾಂ ನೋಡಿ, ಬಟ್ಟೆ ಎಷ್ಟು ಬೇಕು ಅಂತ ಇದಕ್ಕೆ ನಾವೀಗ ಅಂದಾಜು ಮಾಡಬೇಕು ಬಟ್ಟೆನ ಅಂತಂದರೆ, ಇದು ಬಾಡಿ ಉದ್ದ ಎಷ್ಟಿದೆ? ಹತ್ತು ಇಂಚಿದೆ. ಹತ್ತಕ್ಕೆ ನಾವು ಇಲ್ಲಿ ಕೂಳೆ ಇಲ್ಲಿ ಕೂಳೆ ಒಂದು ಇಂಚ್ ಜಾಸ್ತಿ ಮಾಡ್ಕೊತೀವಿ. ಟೋಟಲಿ ಹನ್ನೊಂದು ಇಂಚು ಇಟ್ಕೋತೀವಿ ಬಾಡಿ ಉದ್ದನ, ಗೊತ್ತಾಯ್ತಾ? ಬಾಡಿ ಉದ್ದ ಹನ್ನೊಂದು ಇಂಚಿದ್ದಾಗ ನಮಗೆ ಎರಡು ಉದ್ದ ಬೇಕಾಗುತ್ತೆ ಈ ಬಟ್ಟೆನಲ್ಲಿ ಕಟ್ ಮಾಡಲಿಕ್ಕೆ. ಇದು ಒಂದು, ಇದು ಎರಡು, ಎರಡು ಉದ್ದ ಬೇಕಾಗುತ್ತೆ. ಹನ್ನೊಂದು ಹನ್ನೊಂದು, ಇದು ಇಂಚು, ಹನ್ನೊಂದು ಇಂಚು ಹನ್ನೊಂದು ಇಂಚು ಅಂದರೆ ಇಪ್ಪತ್ತೆರಡು ಸೆಂಟಿಮೀ ಇಪ್ಪತ್ತೆರಡು ಇಂಚಿದ್ದರೆ ನಾವು ಬಾಡಿನ ಕಟ್ ಮಾಡ್ಕೋಬೋದು, ಗೊತ್ತಾಯ್ತಾ? ಟೋಟಲಿ ಅರವತ್ತೈದು ಅರವತ್ತು ಸೆಂಟಿಮೀಟ್ರು ಆದರೆ ಆಗುತ್ತೆ ಇದು, ಗೊತ್ತಾಯ್ತಾ? ಅರವತ್ತು ಸೆಂಟಿಮೀಟ್ರ್ ಇದ್ದರೆ ಬಾಡಿ ಆಗುತ್ತೆ. ನೆಕ್ಸ್ಟು ನೆರಿಗೆಗೆ ಎಷ್ಟು ಬೇಕಾಗುತ್ತೆ? ನೆರಿಗೆಗೆ ನಾವು ಮೂರು ಪನ್ನ ಹಾಕ್ತೀವಿ. ಮೂರು ಪೀಸನ್ನು ಜಾಯಿಂಟ್ ಮಾಡಬೇಕಾಗುತ್ತೆ. ಬಟ್ಟೆ ಇರೋ ಬಟ್ಟೆನಲ್ಲಿ ಮೂರು ಪೀಸನ್ನು ಜಾಯಿಂಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಚಿಕ್ಕ ಮಗು ಅಂದರೆ ಒಂದು ಸ್ವಲ್ಪ ಸಣ್ಣ ಇದ್ದರು ಅಂದರೆ ಎರಡೂವರೆ ಪೀಸ್ ಕೂಡ ಮಾಡಬಹುದು. ಆದರೆ ನಾವು ಮೂರು ಮೂರು ಪನ್ನ ಹಾಕ್ತೀವಿ ಅಂತಂದರೆ ನೆರಿಗೆ ಉದ್ದ ಎಷ್ಟಿದೆ? ಮೂವತ್ತಿದೆ. ಮೂವತ್ತಕ್ಕೆ ಇಲ್ಲಿ ಎರಡು ಇಂಚು ಕೆಳಗಡೆ ಮಡಿಸ್ಲಿಕ್ಕೆ, ಮೇಲ್ಗಡೆ ಅರ್ಧ ಇಂಚು, ಎರಡೂವರೆ ಅಥವಾ ಮೂರು ಇಂಚು ಜಾಸ್ತಿ ತಗೋಬೇಕಾಗುತ್ತೆ. ಅಲ್ಲಿಗೆ ಒಂದು ಒಂದು ಪನ್ನಕ್ಕೆ ಮೂವತ್ತ್ಮೂರು ಇಂಚಾಯಿತು. ಈಗ ಇದೇ ಥರ ಮೂರು ಪನ್ನ ತಗೋಬೇಕು. ಇದು ನೋಡಿ, ಇದಿಷ್ಟು ಇದಕ್ಕೆ ಬೇಕಾಗುತ್ತೆ, ಇದಿಷ್ಟು ಬಾಡಿಗೆ ಬೇಕಾಗುತ್ತೆ. ಇದಿಷ್ಟನ್ನು, ಇದೆಲ್ಲ ಇಂಚುಗಳು, ಇದಿಷ್ಟನ್ನು ಟೋಟಲ್ ಮಾಡ್ಕೊಂಡು ಎಷ್ಟು ಬರುತ್ತೆ ನೋಡ್ಕೊಳ್ಳಿ, ಗೊತ್ತಾಯ್ತಾ? ಒಂಬತ್ತು ಹತ್ತು ಹನ್ನೊಂದು, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ನೂರ ಇಪ್ಪತ್ತೊಂದು ಇಂಚು ಬಟ್ಟೆ ಬೇಕಾಗುತ್ತೆ ನಿಮಗೆ. ಯಾವುದಕ್ಕೆ? ಲಂಗಕ್ಕೆ. ನೂರ ಇಪ್ಪತ್ತೊಂದು ಇಂಚಿಗೆ ಎಷ್ಟು ಮೀಟ್ರು ಬಟ್ಟೆ ಆಗುತ್ತೆ ನಿಮಗೆ? ನಲ್ವತ್ತು ನಲ್ವತ್ತು ಇಂಚಿಗೆ ಒಂದು ಮೀಟ್ರು ಅಂತ ಬಟ್ಟೆ ಲೆಕ್ಕ ಹಾಕಿದರೆ, ನಲ್ವತ್ತು ಇಂಚಿಗೆ ಅಂದರೆ ನಲ್ವತ್ತು ಇಂಚೇ ಆಗೋದಿಲ್ಲ. ನೋಡಿ, ಇಲ್ಲಿಗೆ ನೂರು ಸೆಂಟಿಮೀಟ್ರ್ ಬರುತ್ತೆ, ಮೂವತ್ತೊಂಬತ್ತು ಪಾಯಿಂಟ್ ಮೂರು ಬರುತ್ತೆ ಒಂದು ಇದಕ್ಕೆ, ಗೊತ್ತಾಯ್ತಾ? ನೂರ ಇಪ್ಪತ್ತೊಂದು ಇಂಚು ಬರುತ್ತೆ ನಮಗೆ. ಅದಕ್ಕೆ ಎಷ್ಟು ಮೀಟ್ರು ಬಟ್ಟೆ ಇದೆ ಅಂತ ನಾವೀಗ ಅಂದಾಜು ಮಾಡೋಣ. ಹಾಂ ನೋಡಿ, ನೂರ ಇಪ್ಪತ್ತೊಂದು ಇಂಚ್ ಬರಲಿಕ್ಕೆ ನಮಗೆ ನೋಡಿ ಇದರಲ್ಲಿ ಒಂದು ಟೇಪ್ನಲ್ಲಿ ಅರವತ್ತು ಇಂಚ್ ಇರುತ್ತೆ, ಗೊತ್ತಾಯ್ತಾ? ಅರವತ್ತು ಇಂಚ್ ಇರುತ್ತೆ. ಒಂದೂವರೆ ಮೀಟ್ರಿಗೆ ನೋಡಿ ನೂರ ಐವತ್ತು ಸೆಂಟಿಮೀಟ್ರಿಗೆ ಐವತ್ತೊಂಬತ್ತು ಇಂಚ್ ಆಗುತ್ತೆ, ಗೊತ್ತಾಯ್ತಾ? ಒಂದೂವರೆ ಮೀಟ್ರಿಗೆ ಐವತ್ತೊಂಬತ್ತು ಸೆಂಟಿಮೀಟ್ರು, ಐವತ್ತೊಂಬತ್ತು ಇಂಚ್ ಆಗುತ್ತೆ. ನೂರ ಐವತ್ತು ಸೆಂಟಿಮೀಟ್ರಿಗೆ ಐವತ್ತೊಂಬತ್ತು ಇಂಚ್ ಆಗುತ್ತೆ. ಅಲ್ಲಿಗೆ ಒಂದೂವರೆ ಮೀಟ್ರು, ಇದು ಒಂದೂವರೆ ಮೀಟ್ರು ಒಂದೂವರೆ ಮೀಟ್ರು ಮೂರು ಮೀಟ್ರ್ ಆಗುತ್ತೆ, ಗೊತ್ತಾಯ್ತಾ? ಎಷ್ಟು? ನೂರ ಹದಿನೆಂಟು ಇಂಚಿಗೆ.
ನೂರ ಹದಿನೆಂಟು ಇಂಚಿಗೆ ಐವತ್ತೊಂಬತ್ತು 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 ಪ್ಲಸ್ಗೆ ನೂರ ಹದಿನೆಂಟು ಇಂಚ್ ಆಗುತ್ತೆ. ಗೊತ್ತಾಯ್ತಾ? ಇನ್ನು ನಮಗೆ ಎರಡು ಒಂದು ಮೂರು ಇಂಚು ಬೇಕು. ಮೂರು ಇಂಚಿಗೆ ಎಷ್ಟು ಬಟ್ಟೆ ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚಿಗೆ ಎಷ್ಟು ಸೆಂಟಿಮೀಟ್ರ್ ಬಟ್ಟೆ ಬರುತ್ತೆ? ಎಂಟು ಇಲ್ಲ ಹತ್ತು ಅಂತ ಇಟ್ಕೊಳ್ರಿ. ಅಂದರೆ ಅಲ್ಲಿಗೆ ಮೂರು ಪ್ಲಸ್ ಮೂರು ಇಂಚು ಅಲ್ಲಿಗೆ ನೂರ ಇಪ್ಪತ್ತೊಂದು ಆಗುತ್ತೆ. ಇದಿಷ್ಟಕ್ಕೆ ಎಷ್ಟು ಬೇಕು? ಇದಿಷ್ಟಕ್ಕೆ ಎಷ್ಟು ಸೆಂಟಿಮೀಟ್ರು? ಒಂದು ಮೂರು ಮೀಟ್ರು ಮೂರು ಮೀಟ್ರು ಹತ್ತು ಸೆಂಟಿ ಮೂರು ಮೀಟ್ರು ಪ್ಲಸ್ ಹತ್ತು ಸೆಂಟಿಮೀಟ್ರು. ಗೊತ್ತಾಯ್ತಾ? ಅಥವಾ ಮೂರು ಮೀಟ್ರು ಒನ್ ಪಾಯಿಂಟು ಅಂತ ಹೇಳ್ತಾರೆ, ಹತ್ತು ಸೆಂಟಿಮೀಟ್ರಿಗೆ ಒನ್ ಪಾಯಿಂಟು ಅಂತ ಹೇಳ್ತಾರೆ. ನಮಗೆ ಎಂಟು ಬಂದಿದೆ ಇಲ್ಲಿಗೆ, ಇನ್ನು ಎರಡು ಸೇರಿಸಿ ಹತ್ತು ಸೆಂಟಿಮೀಟ್ರು ಅಂತ ಹೇಳಿದ್ದೀನಿ ನಾನು. ಈಗ ಲಂಗಕ್ಕೆ ನಮಗೆ ಎಷ್ಟು ಬೇಕೋ? ಮೂರು ಒಂದು ಮೂರು ಪಾಯಿಂಟ್ ಒಂದು ಮೀಟರ್ ಬೇಕು. ಅಂದರೆ ಮೂರು ಮೀಟ್ರು ಹತ್ತು ಸೆಂಟಿಮೀಟ್ರು ಬಟ್ಟೆ ಬೇಕು. ಇವಾಗ ಯಾವುದಕ್ಕೆ? ಲಂಗಕ್ಕೆ ಕ್ಲಿಯರ್ ಆಯಿತು. ಎಷ್ಟು ಬೇಕು? ಹತ್ತು ವರ್ಷದ ಮಗುಗೆ ಸರ್ವೇ ಸಾಧಾರಣವಾಗಿ ಹೊಲಿಯುವಂಥ ಅಳತೆ ನನಗೆ ಇಷ್ಟು ಅಳತೆ ಇದೆ ಅಂತ ಹೇಳಿದ್ದೀನಿ. ನೀವು ಕೆಲವರು ಹತ್ತು ವರ್ಷದವರು ತುಂಬ ಉದ್ದನೂ ಬೆಳೆದಿರ್ತಾರೆ, ತುಂಬ ಗಿಡ್ಡನೂ ಬೆಳೆದಿರ್ತಾರೆ. ಅದನ್ನು ನೀವು ಪ್ರಶ್ನೆ ಮಾಡಬೇಡಿ. ಯಾಕೆಂದರೆ ಉದ್ದ ಬೆಳೆದಿದ್ರೆ ನೀವು ಉದ್ದ ಅಳತೆ ಇಟ್ಕೊಳ್ರಿ, ಗಿಡ್ಡ ಬೆಳೆದಿದ್ರೆ ಗಿಡ್ಡ ಅಳತೆ ಇಟ್ಕೊಂಡು ಮಾಡಿರಿ. ಗೊತ್ತಾಯ್ತಾ? ಎಲ್ಲರೂ ಒಂದೇ ಸಮ ಇರೋಲ್ಲ. ಸರ್ವೇ ಸಾಧಾರಣವಾಗಿ ಒಂದು ಲಂಗಕ್ಕೆ ಇಷ್ಟು ಬೇಕು ಅಂತ ಕೇಳಿದ್ದಕ್ಕೋಸ್ಕರ, ಎಷ್ಟು ಬೇಕು ಅಂತ ಕೇಳಿದ್ದಕ್ಕೋಸ್ಕರ ನಾನು ಈ ಥರ ಹೇಳ್ತಾ ಇದ್ದೀನಿ. ಮೂರು ಪಾಯಿಂಟ್ ಒಂದು ಮೀಟ್ರು, ಮೂರು ಮೀಟ್ರು ಹತ್ತು ಸೆಂಟಿಮೀಟ್ರು ಇದು ಲಂಗಕ್ಕೆ ಬೇಕು. ಗೊತ್ತಾಯ್ತಾ? ಈಗ ನಾವು ಇದಿಷ್ಟಾಯಿತು. ಈಗ ಬ್ಲೌಸಿಗೆ ಯಾವುದು ಲಂಗಕ್ಕಾಯಿತು. ಇವಾಗ ಈಗ ಬ್ಲೌಸಿಗೆ ಎಷ್ಟು ಬೇಕು ಅಂತ ಲೆಕ್ಕ ಹಾಕೋಣ. ಈಗ ಬ್ಲೌಸ್ನಲ್ಲಿ ಯಾವ್ಯಾವ ಅಳತೆಗಳಿದೆ ಅಂತ ಇವಾಗ ಫಸ್ಟು ಬರೆಯೋಣ. ಗೊತ್ತಾಯ್ತಾ? ಹಾಂ ನೋಡಿ, blouse ಯಾವ ರೀತಿ ಇರುತ್ತೆ ಅಂತ ಬರಿತಾ ಇದ್ದೀನಿ.
ನೋಡಿ, ಇಲ್ಲೊಂದು ಡಾಚ್ ಹಿಡ್ದಿರ್ತಾರೆ, ಇಲ್ಲೊಂದು ಡಾಚ್ ಹಿಡ್ದಿರ್ತಾರೆ. ಇದು ಕೈ ಈ ರೀತಿ ಬಂದಿರುತ್ತೆ. ಇದು ಒಂದು blouse ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಇದರಲ್ಲಿ ಫಸ್ಟು ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಇದು ಬಾಟಮಿಗೆ ಅದನ್ನು ಪ್ಲಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಇಲ್ಲಿಗೆ ಪೂರ್ಣ ಉದ್ದ, ಪೂರ್ಣ ಉದ್ದ. ಬ್ಲೌಸಿಗಾದರೆ ಎಷ್ಟು ಬೇಕಾಗುತ್ತೆ? ಈ ಈ ಮಗುಗೆ ಹದಿನಾಲ್ಕು ಇಂಚ್ ಹಿಡಿದ್ರಿ, ಗೊತ್ತಾಯ್ತಾ? ಎದೆಯ ಸುತ್ತಳತೆ ಮೂವತ್ತ ಎರಡು ಇಡ್ರಿ. ಇದು ಒಳಗಡೆ ಒಂದು ಲಂಗ ಹಾಕ್ಕೊಂಡು ಮೇಲ್ಗಡೆ blouse ಹಾಕ್ಕೊಂಡಿರೋದ್ರಿಂದ ಎರಡು ಇಂಚು ಎಕ್ಸ್ಟ್ರಾ ಇರಬೇಕು, ಗೊತ್ತಾಯ್ತಾ? ಟೈಟ್ ಆಗಬಾರ್ದು, ಅದಕ್ಕೆ ಮೂವತ್ತೆರಡು. ಇದು ಬಾಡಿಗೆ ನಾವು ಮೂವತ್ತು ಇಂಚ್ ಇಟ್ಟರೆ ಇದಕ್ಕೆ ಮೂವತ್ತೆರಡು, ಎರಡು ಇಂಚು ಎಕ್ಸ್ಟ್ರಾ ಇಡಬೇಕು, ಗೊತ್ತಾಯ್ತಾ? ಎದೆಯ ಸುತ್ತಳತೆ ಆಯಿತು ಇಲ್ಲಿಂದ ಇಲ್ಲಿವರೆಗೂ. ಅದು ಕೂಳೆ ಸಮೇತ ಸೇರಿಸ್ಕೊಂಡು ನೀವು ಅಳತೆ ಮಾಡ್ಕೋಬೇಕು. ಪ್ಲಸ್ ಎರಡು ಇಟ್ಕೊಳ್ತೀರಲ್ಲ, ಏಳುವರೆ ಎಂಟಾಗುತ್ತೆ. ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟಕ್ಕೆ ಪ್ಲಸ್ ಒಂದು ಅಥವಾ ನೀವು ಒಂದೂವರೆ ಎಷ್ಟು ಸೇರಿಸ್ತೀರೋ ಅಷ್ಟು ಇಟ್ಕೋಬೇಕು. ನೆಕ್ಸ್ಟು ಭುಜ ಐದೂವರೆ ಇಡ್ರಿ. ನೆಕ್ಸ್ಟು ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಇಪ್ಪತ್ತೆಂಟು. ಇಲ್ಲಿ ಸೊಂಟ ಸಣ್ಣಗೆ ಮಾಡಬೇಕಲ್ಲ, ಇಲ್ಲಿ ನಾವು ಡಾಚ್ ಹಿಡ್ದಿರ್ತೀವಲ್ಲ ಶಂಕರಪೋಳಿಯ ಡಾಟು, ಅದರಲ್ಲೂ ಕಡಿಮೆ ಆಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಕ್ರಾಸಾಗಿ ಹಿಡಿತೀವಲ್ಲ, ಅದರಲ್ಲೂ ಕಡಿಮೆ ಆಗುತ್ತೆ. ನೆಕ್ಸ್ಟು ತೋಳಿನ ಉದ್ದ. ತೋಳಿನ ಉದ್ದ ನಾನು ಇಷ್ಟೇ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ತ್ರೀ ಫೋರ್ತು ಅಥವಾ ಬಫು ಯಾವ್ದು ಬೇಕಾದರೂ ಇಟ್ಕೋಬಹುದು, ಗೊತ್ತಾಯ್ತಾ? ನಾನಿವಾಗ ಸಾದಾ ತೋಳ ಆಗಿರೋದ್ರಿಂದ ಐದು ಇಂಚು ಉದ್ದ ಇಡ್ತಾ ಇದ್ದೀನಿ. ತೋಳಿನ ಅಗಲ ಆರೂವರೆ ಇಟ್ಕೊಳ್ಳಿ, ಆರೂವರೆ ಇಂಚು. ಇಷ್ಟು ಅಳತೆಗಳು ಬೇಕಾಗುತ್ತೆ ಬ್ಲೌಸಿಗೆ. ಇವಾಗ ಬಟ್ಟೆನ ಯಾವ ರೀತಿ ಅಂದಾಜು ಮಾಡೋದು ಅಂತಂದರೆ, ಈಗ ಪೂರ್ಣ ಉದ್ದ ಇದೆ ಎಷ್ಟು? ಹದಿನಾಲ್ಕು ಪ್ಲಸ್ ಇಲ್ಲಿ ಎರಡು ಇಂಚು, ಇಲ್ಲಿ ಅರ್ಧ ಅಂದರೆ ಎರಡೂವರೆ ಇಂಚು, ಅಥವಾ ಇಲ್ಲಿ ಒಂದೂವರೆ ಇಂಚು ಇಟ್ಕೊಂಡು ಇಲ್ಲಿ ಅರ್ಧ ಇಟ್ಕೊಂಡು ಎರಡು ಇಂಚು ಮಾಡ್ಕೊಳ್ಳಿ. ಟೋಟಲಿ ಹದಿನಾರು ಇಂಚು ಬೇಕಾಗುತ್ತೆ. ಗೊತ್ತಾಯ್ತಾ? ಲ ಬ್ಲೌಸಿಗೆ ಪೂರ್ಣ ಉದ್ದ ಹದಿನಾರು ಇಂಚ್ ಬೇಕಾಗುತ್ತೆ. ಇದು ಹದಿನಾರು ಇಂಚಾದರೆ ಎರಡು ಉದ್ದ ಆಗಬೇಕು. ಆದ್ದರಿಂದ ಹದಿನಾರು ಮತ್ತು ಹದಿನಾರು ಎರಡು ಸಲ. ಇದು ಒಂದು, ಇದು ಎರಡನೇ ಉದ್ದ. ಗೊತ್ತಾಯ್ತಾ? ಇದು ಒಂದನೇ ಉದ್ದ ಆಯಿತು, ಎರಡನೇ ಉದ್ದ ಆಯಿತು. ಹಿಂಭಾಗಕ್ಕೆ ಒಂದು ಉದ್ದ, ಮುಂಭಾಗಕ್ಕೆ ಒಂದು ಉದ್ದ. ಈಗ ನೆಕ್ಸ್ಟು ತೋಳಿನ ಉದ್ದ. ತೋಳಿನ ಉದ್ದ ಎಷ್ಟಿದೆ? ಐದು ಇಂಚಿದೆ. ಇಲ್ಲಿಗೆ ಪ್ಲಸ್ ಎರಡು ಇಂಚು ಮಾಡ್ಕೋಬೇಕು. ಟೋಟಲಿ ಏಳು ಇಂಚಾಗುತ್ತೆ. ಏಳು ಇಂಚೆ ಸಾಕು, ಇದಕ್ಕೆ ಎರಡು ಉದ್ದ ಬೇಡ, ಒಂದೇ ಉದ್ದ ಸಾಕು. ಏಳು ಇಂಚು, ಎರಡು ಉದ್ದ ಪ್ಲಸ್ ತೋಳಿನ ಉದ್ದ. ಇದಿಷ್ಟನ್ನು ಕೂಡಿದರೆ ಎಷ್ಟಾಗುತ್ತೆ? ಹತ್ತೊಂಬತ್ತಕ್ಕೆ ಒಂದು, ಮೂವತ್ತ ಒಂಬತ್ತು ಇಂಚಾಗುತ್ತೆ. ಈಗ ನಮಗೆ ಎಷ್ಟು ಒಂದು ಮೀಟ್ರಿಗೆ ಎಷ್ಟು ಇಂಚ್ ಬರುತ್ತೆ? ಮೂವತ್ತೊಂಬತ್ತು ಪಾಯಿಂಟ್ ಮೂರು ಅಷ್ಟೇ ಬರೋದು. ಇಲ್ಲಿ ಇದಕ್ಕೆ ಒಂದು ಮೀಟ್ರು ಬಟ್ಟೆ ಬೇಕಾಗುತ್ತೆ. ಒಂದು ಮೀಟ್ರು ಈ ಬ್ಲೌಸಿಗೆ ಬೇಕಾಗುತ್ತೆ ಬಟ್ಟೆ. ಗೊತ್ತಾಯ್ತಾ? ಇವಾಗ ಇಲ್ಲಿ ಮೂರು ಪಾಯಿಂಟ್ ಒಂದು ಮೀಟರು ಲಂಗಕ್ಕೆ, ಮೂರು ಮೀಟ್ರು ಒಂದು ಮೀಟ್ರು ಬ್ಲೌಸಿಗೆ, ಅಲ್ಲಿ ಟೋಟಲ್ ಎಷ್ಟಾಯಿತು? ನಾಲ್ಕು ಪಾಯಿಂಟ್ ಒಂದು ಮೀಟರ್, ಇಲ್ಲ ನಾಲ್ಕು ಮೀಟ್ರು ಹತ್ತು ಸೆಂಟಿಮೀಟ್ರು ಬಟ್ಟೆ ಬೇಕಾಗುತ್ತೆ. ಇದಕ್ಕೆ ಈ ಲಂಗದ ಬಟ್ಟೆನಲ್ಲೇ ಬಾಡಿ ಹಾಕ್ತೀವಿ ಅಂದರೆ ಇಷ್ಟ ಆಗುತ್ತೆ. ನೀವು ಬಾಡಿ ಬೇರೆ ಬಟ್ಟೆ ತಗೊಂಡು ಈ ಲಂಗದ ಬಟ್ಟೆ ಮಿಗಿಸ್ತೀವಿ ಅಂದರೆ ಬೇರೆ ಬಟ್ಟೆ ತಗೊಳ್ತೀರಲ್ಲ, ಆ ಬಟ್ಟೆ ಈ ಬಾಡಿ ಅಷ್ಟೇ ಬರುತ್ತೆ. ಗೊತ್ತಾಯ್ತಾ? ಅದನ್ನು ಲೆಕ್ಕ ಹಾಕೊಳ್ಳಿ. ಓಕೆನಾ? ನೋಡಿ, ಇಪ್ಪತ್ತು ಹನ್ನೊಂದು ಹನ್ನೊಂದು ಎಷ್ಟು ಬೇಕಾಗುತ್ತೆ? ಇಪ್ಪತ್ತೆರಡು ಸೆಂಟಿಮೀಟ್ರು. ಅಂದರೆ ಅರ್ಧ ಮೀ ಅರವತ್ತು ಸೆಂಟಿಮೀಟ್ರು ಇದನ್ನ ಬಾಡಿಗೆ ತೆಕ್ಕೊಂಬಿಟ್ರೆ ಆದಷ್ಟು ಕಡಿಮೆ ಆಗುತ್ತೆ. ಬಾಡಿದು ಮತ್ತು ಬೇರೆ ಬಟ್ಟೆ ಹಾಕಲೇಬೇಕಾಗುತ್ತೆ. ಅದಕ್ಕೆ ಟೋಟಲ್ ಏನು ಮಾಡಿರಿ, ನಾಲ್ಕು ಮೀಟ್ರು ಹತ್ತು ಸೆಂಟಿಮೀಟ್ರು ತಂದರೆ ಹತ್ತು ವರ್ಷದ ಮಗುಗೆ ಲಂಗ ಮತ್ತು blouse ಎರಡನ್ನು ಹೊಲಿಬೋದು. ಇಲ್ಲ ಲಂಗಾನೇ ಒಂದರಲ್ಲಿ ಹೊಲಿತೀವಿ ಅಂದರೆ ಮೂರು ಮೂರು ಮೀಟ್ರು ಹತ್ತು ಸೆಂಟಿಮೀಟ್ರು ಲಂಗಕ್ಕೆ ತೊಗೊಂಬನ್ರಿ. ಬ್ಲೌಸ್ನೇ ಬೇರೆ ಇದರಲ್ಲಿ ಹೊಲಿತೀನಿ ಅಂತಂದರೆ ಒಂದು ಮೀಟ್ರು ಬಟ್ಟೆ ತೊಗೊಂಬನ್ರಿ. ನಿಮ್ಮ ಡೌಟ್ ಕ್ಲಿಯರ್ ಆಯಿತಾ? ಇದುವರೆಗೂ ನಾನು ಮಾಡಿದ ಪಾಠ ಎಲ್ಲ ಅರ್ಥ ಆಯಿತು ಅಂದ್ಕೊಂಡಿರ್ತೀನಿ. ಗೊತ್ತಾಯ್ತಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಕೂಡ ಮಾಡಿ. ನಿಮಗೆ ಏನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಕಮೆಂಟ್ಸ್ ಮೂಲಕನೇ ಕೇಳಿ, ನಾನು ಅದಕ್ಕೂ ಕೂಡ ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ.
ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರನೇ ನಾನು ಫ್ರೀಯಾಗಿ Tailoring Class ಮಾಡ್ತಾ ಇರೋದು, ಓಕೆನಾ? ನಿಮ್ಮ ಯಾವ ಪ್ರಶ್ನೆ ಇದ್ರೂ ಕೂಡ ಟೈಲರಿಂಗ್ ಮಾಹಿತಿ ಬಗ್ಗೆ ಮಾತ್ರ ಯಾವ ಪ್ರಶ್ನೆ ಇದ್ದರೂ ಕೂಡ ನಾನು ಅದಕ್ಕೂ ಕೂಡ ವಿಡಿಯೋ ಮಾಡ್ತೀನಿ. ಅಕಸ್ಮಾತ್ ಆ ಪ್ರಶ್ನೆಗಳೆಲ್ಲಾದರೂ ನನ್ನ ಗಮನಕ್ಕೆ ಬರದೇ ಉಳಿದು ಹೋಗಿದ್ದರೆ ಮತ್ತೆ ಇನ್ನೊಮ್ಮೆ ಕೇಳಿ, ಅದಕ್ಕೂ ಕೂಡ ವಿಡಿಯೋ ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಬೇರೆಯವ್ರ ಪ್ರಶ್ನೆಗೂ ಉತ್ತರ ಕೊಡ್ತಾ ಇದ್ದಾರೆ ಅಂತ. ಕೆಲವೊಂದು ಸಮಯ ಉಳಿದೋಗ್ಬಿಡುತ್ತೆ ಪ್ರಶ್ನೆ, ಎಲ್ಲ ಒಟ್ಟಿಗೆ ತೊಗೊಳಕ್ಕಾಗಲ್ಲ. ನಿಮ್ಮ ಪ್ರಶ್ನೆ ಇದ್ದರೆ ಮತ್ತೆ ಮತ್ತೊಮ್ಮೆ ಖಂಡಿತ ಪ್ರೆಷರ್ ಮಾಡಿ ಕೇಳಿ, ನಾನು ಮಾಡ್ತೀನಿ, ಓಕೆನಾ? Thank you for watching.